ಹಾಯ್ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಹಾಗೆ ನಿನ್ನೆ ನಮ್ಮ ಮಂಡ್ಯದಲ್ಲಿ ಟೌನಲ್ಲಿ ಸಿಟಿನಲ್ಲಿ ಮಳೆ ಆಗಿದೆ. ಎಲ್ಲರ ಊರಲ್ಲೂ ಕೂಡ ಮಳೆ ಆಗಲಿ ಅಂತೇಳಿ ಎದುರು ನೋಡ್ತಿರ್ತೀರಾ. ಸೊ ಬೇಗ ಎಲ್ಲ ಊರಲ್ಲೂ ಮಳೆ ಆಗಲಿ ಅಂತೇಳಿ ಬೇಡ್ಕೋತೀನಿ. ಹಾಗೆ ನಿನ್ನೆ ನಾನು ವರ್ಕ್ ಫ್ರಮ್ ಹೋಮ್ ಏನು ವಿಡಿಯೋ ಹಾಕಿದ್ದೆ, ತುಂಬ ಜನ ಅಂದರೆ ತುಂಬ ಜನ ಕಾಂಟ್ಯಾಕ್ಟ್ ಮಾಡಿದ್ದೀರಾ. ಹತ್ತತ್ರ ಒಂದು ಲಕ್ಷ. ಸೊ ಎರಡು ವಿಡಿಯೋನೂ ಹತ್ತತ್ರ ಏಯ್ಟಿ ಕೆ ಸಿಕ್ಸ್ಟಿ ಕೆ ಹೋಗಿದೆ. ಸೊ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಅಂತೂ ಬರ್ತಿದೆ. ಬಟ್ ನಮಗೆ ಅವ್ರಿಗೆ ರಿಟರ್ನ್ ರೆಸ್ಪಾನ್ಸ್ ಮಾಡೋಕ್ಕಾಗ್ತಿಲ್ಲ. ಯಾಕಪ್ಪ ಅಂದರೆ ಅದಕ್ಕೆ ಕಾರಣನೂ ನೀವೇನೆ. ಅಷ್ಟು ಅಚ್ಚ ಕನ್ನಡದಲ್ಲಿ ನಾನು ಹಾಕಿದ್ದೀನಿ, ದಯವಿಟ್ಟು ಕಾಲ್ ಮಾಡಬೇಡಿ, ವಾಟ್ಸಪ್ ಮಾತ್ರ ಮಾಡಿ ಅಂತ ಹೇಳಿ. ಬಟ್ ನೀವು ಕಾಲ್ ಮೇಲೆ ಕಾಲು ಕಾಲ್ ಮೇಲೆ ಕಾಲ್ ಮಾಡ್ತಾ ಇದ್ರೆ ಕಾಲ್ಗೆ ರೆಸ್ಪಾನ್ಸು ಮಾಡೋಕ್ಕಾಗ್ತಿಲ್ಲ, ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡೋರ್ಗೂ ರೆಸ್ಪಾನ್ಸ್ ಮಾಡೋಕ್ಕಾಗ್ತಿಲ್ಲ. ಸೊ ಇವತ್ತಿಗೆ ಫೋರ್ಟೀನ್ತ್ವರೆಗೂ ಯಾರೆಲ್ಲ ಮೆಸೇಜ್ ಮಾಡಿದ್ದಾರೆ, ಸೊ ಅಷ್ಟು ಮೆಸೇಜಸ್ಗೆ ಅವ್ರಿಗೆ ವರ್ಕ್ ಫ್ರಮ್ ಹೋಮ್ ಡೀಟೇಲ್ಸ್ ಅನ್ನೋದನ್ನ ಕೊಡಲಾಗಿದೆ. ಸೊ ಇನ್ನು ಮುಂದಕ್ಕೂ ಕೂಡ ದಯವಿಟ್ಟು ಕಾಲ್ ಮಾಡೋಕ್ಕೆ ಹೋಗಬೇಡಿ, ಪೇಷನ್ಸಿಂದ ವೆಯ್ಟ್ ಮಾಡಿ, ಖಂಡಿತವಾಗ್ಲೂ ನಿಮಗೂ ರಿಪ್ಲೈ ಸಿಗುತ್ತೆ ಅಂತ ಹೇಳ್ತಿದ್ದೀನಿ. ಆಮೇಲೆ ಇನ್ನೊಂದು ಕನ್ಫ್ಯೂಷನ್ಸ್ ಏನಪ್ಪ ಅಂತಂದರೆ, ಇಲ್ಲೇನು ಬಟ್ಟೆ ಸೇಲ್ ಮಾಡೋದು ಅನ್ನೋದು ಒಂದು ಬರ್ತಿದೆ. Because ಇದು ಎಚ್ ಆರ್ ಫ್ಯಾಷನ್ ಅನ್ನೋದು ನಮ್ಮ ಒಂದು own own online cloth centre ಅದು. ಸೊ ಆ ಒಂದು ನಂಬರ್ನೇ ಬಿಸ್ನೆಸ್ ಪರ್ಪಸ್ಗೋಸ್ಕರ ಇಟ್ಟಿರೋದ್ರಿಂದ ವರ್ಕ್ ಫ್ರಮ್ ಹೋಮ್ಗೂ ಅದನ್ನೇ ಪ್ರೊವೈಡ್ ಮಾಡಿರೋದ್ರಿಂದ ತುಂಬ ಜನ ಕನ್ಫ್ಯೂಸ್ ಮಾಡ್ಕೋತಿದ್ದೀರಾ. ಇಲ್ಲಿ ಬಟ್ಟೆ ಸೇಲ್ ಮಾಡೋ ಅವಶ್ಯಕತೆ ನಿಮಗಿಲ್ಲ. ಸೊ ವರ್ಕ್ ಫ್ರಮ್ ಹೋಮ್ ಕೆಲಸ ಇದೆ, ಅದಕ್ಕೆ ಹದಿನೈದು ಸಾವಿರ ರೂಪಾಯಿ ಸ್ಯಾಲ್ರಿ ಕೂಡ ಇದೆ. ಆ್ಯಂಡ್ ಯಾರನ್ನೂ ಕೂಡ ಇದರಲ್ಲಿ ನೀವು ಜಾಯಿನ್ ಮಾಡಿಸಿ ಅರ್ನ್ ಮಾಡೋ ಅವಶ್ಯಕತೆ ಇಲ್ಲ.